R K Kannadiga vlogs live ಚಾಟ್ಗೆ join ಆಗಿದ್ದಕ್ಕೆ, ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೇಗಿದ್ದೀರಾ? ಫಸ್ಟ್ ಟೈಮ್ ನಾನು ಲೈವ್ಗೆ ಜಾಯ್ನ್ ಆಗ್ತೀರಾ ಅನ್ಸುತ್ತೆ. Thank you so much. Good evening ಅಂತಿದ್ದೀರಾ, very good evening, have a nice day. Coffee ಆಯಿತಾ? ಹಾಗೆ ನನ್ನ ಚಾನಲ್ ಇನ್ನೂ ಕನೆಕ್ಟ್ ಆಗಿಲ್ಲ ಅಂದರೆ ಚಾನಲ್ಗೆ ಕನೆಕ್ಟ್ ಆಗಿ, ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೇಗಿದ್ದೀರಾ ಆರ್ ಕೆ ಅವರೇ?
ಫಸ್ಟ್ ಲೈಕ್ ಡನ್ ಅಂತಿದ್ದಾರೆ. Thank you R K ಅವರೇ, thank you so much for supporting. Naveen Reddy ಅವರು ಹಾಯ್ ಅಕ್ಕ ಅಂತ ಬಂದರು. ನವೀನ್ ರೆಡ್ಡಿ ಅವರೇ, hi, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಾನು ಲೈವ್ಗೆ ಜಾಯ್ನ್ ಆಗ್ತಿರೋಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೇಗಿದ್ದೀರಾ ನವೀನ್ ರೆಡ್ಡಿ ಅವರೇ? ಆರ್ ಕೆ ಟೈಮ್ ಆಯ್ತಲ್ವಾ? Do you know Telugu ಅಂತ? ಇಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ಮಾತಾ ರೀಡ್ ಮಾಡಕ್ ಬರೋದು. R K brother already connected ಚಾನಲ್ಗೆ ಅಂತ. Thank you R K brother, thank you so much for supporting sir ಅಂತ. ಆರ್ ಕೆ ಅವರು ತುಮಕೂರಿಂದ ಬ್ರದರ್, ತಾವು ಎಲ್ಲಿಂದ ಚಾಟ್ ಮಾಡ್ತಾ ಇರೋದು? ನವೀನ್ ಅವರು I know little bit of Kannada ಅಕ್ಕ ಅಂತ. ಹೌದಾ ನವೀನ್ ಅವರೇ? Thank you, thank you so much. Limited dedication ಅವರು ಹಾಯ್ ಅಂತ ಬಂದರು. ಹಾಯ್ ಲಿಮಿಟೆಡ್ ಅವರೇ, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. How are you ಅಂತಿದ್ದಾರೆ. I am fine, yours? ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನವೀನ್ ರೆಡ್ಡಿ ಅವರು I am from ಚಿತ್ ಚಿತ್ತೂರು, ಆಂಧ್ರ ಪ್ರದೇಶ್ ಅಂತ. ಹೌದಾ? Thank you Naveen ಅವರೇ, thank you so much for supporting. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಕನೆಕ್ಟ್ ಆಗಿಲ್ಲ ದಯವಿಟ್ಟು ಚಾನಲ್ಗೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಎಲ್ಲೂರವರು ಹಾಯ್ ಅಕ್ಕ, ಯಾವ ಊರು ಅಂತ ಬಂದರು. ಹಾಯ್ ಎಲ್ಲೂರವರೇ, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಾನು ತುಮಕೂರಿಂದ ಮಾತಾಡ್ತಾ ಇರೋದು, ತಾವು ಯಾವ ಊರಿಂದ ಎಲ್ಲೂರವರೇ? ದಯವಿಟ್ಟು ನೇಮ್ ಏನಾದರೂ ರಾಂಗ್ ಹೇಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಲಿಮಿಟೆಡ್ ಡೆಡಿಕೇಶನ್ ಅವರು ಲೈಕ್ ಡನ್ ಅಂತ ಸಪೋರ್ಟ್ ಮಾಡಿ. ಹೇಗಿದ್ದೀರಾ? ಹಾಗೆ ಅವರು ತಮ್ಮ ಹೆಸರು ಸಿಸ್ಟರ್ ಅಂತ. ನನ್ನ ಹೆಸರು ರೂಪಾ ಅಂತ ಬ್ರದರ್, ತಮ್ಮ ನೇಮ್ ಗೊತ್ತಾಗ್ಲಿಲ್ಲ. Naveen brother, I am waiting in Bangalore ಅಕ್ಕ ಅಂತ. I am waiting in ಬ್ಯಾಂಗ್ಳೂರಾ? ಸಾರಿ, ವರ್ಕಿಂಗ್ ಏನಾ? ಸಾರಿ ಸಾರಿ. ಹೌದಾ? ಅಂದರೆ ಲೈಕ್ ನೇಟಿವ್ ಬಂದು ಚಿತ್ತೂರಾ ನವೀನ್ ಬ್ರದರ್ ನೀವು? ಊಟ ಆಯ್ತಾ ಅಕ್ಕ ಅಂತ. ಊಟ ಆಯ್ತು ನವೀನ್ ಅವರೇ, ನಿಮ್ದು ಆಯ್ತಾ? ಹೇಗಿದ್ದೀರಾ ತಾವು? ಉತ್ತಮ ನೇರ ಪ್ರಸಾರ ಅಂತ R K brother. Thank you brother, thank you so much. ತಮ್ಮ ನೇಮ್ ತಿಳ್ಕೊಬೋದಾ ಆರ್ ಕೆ ಬ್ರದರ್? ಎಲ್ಲೂರವರು ಓಕೆ ನಿಮಗೆ ಅಂತ. ಅರ್ಥ ಆಗಿಲ್ಲ. ಆರ್ ಕೆ ಬ್ರದರ್ ರವಿ ಸಿಸ್ ಅಂತ. ಹೌದಾ ರವಿ ಅವರೇ? Thank you Ravi ಅವರೇ, thank you so much for supporting. ಹಾಂ, ಎಲ್ಲೂರವರು ಹಾರೋಹಳ್ಳಿ ಗೊತ್ತಾ ಅಂತ. ಹಾರೋಹಳ್ಳಿ ಸಿ ಎಸ್ ಪುರ ಸೈಡ, ಯಾವ ಡಿಸ್ಟಿಕ್ ಬರುತ್ತೆ ಎಲ್ಲೂರವರೇ? ರವಿ ಬ್ರದರ್ ಸಪೋರ್ಟಿಂಗ್ ಅಲ್ಲಿ ಇದ್ದಾರೆ. Thank you Roopa sister ಅಂತ ರವಿ ಬ್ರದರ್. ಹೇಳಿ Ravi brother, thank you so much. ನಿಮ್ಮೆಲ್ಲರ ಸಪೋರ್ಟು ಮತ್ತು ಸಹಕಾರ ಹೀಗೆ ಇರಲಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಕನೆಕ್ಟ್ ಆಗಿಲ್ಲ ದಯವಿಟ್ಟು ಚಾನಲ್ಗೆ ಕನೆಕ್ಟ್ ಆಗಿ, ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನವೀನ್ ಬ್ರದರ್ ನಮ್ಮದು ಆಯಿತು ಅಕ್ಕ, Ambur biryani super Naveen brother. Yours ಅಂತ. ನಂದು ಮಸಾಲೆ ಸಾಂಬಾರು ರೈಸು ಬ್ರದರ್.
ನೆಲೆಯವರೆಕಾಯಿ ಕೇಳಿದ್ದೀರಾ? ನೆಲವರೆಕಾಯಿ ಮತ್ತು ಹಲಸಂದಕಾಯಿ ಹಾಕಿ ಮಸಾಲೆ ಸಾಂಬಾರು ಮಾಡಿದ್ವಿ. ರವಿ ಬ್ರದರ್ ಸಪೋರ್ಟಿಂಗಲ್ಲಿದ್ದಾರೆ, thank you. Chandrashekharappa ಅವರು ಹಾಯ್, thank you sister ಅಂತನಾ? ಯಾಕೆ ಬ್ರದರ್? ಚಂದ್ರಶೇಖರಪ್ಪ ಅವರೇ, welcome to my live, thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೇಗಿದ್ದೀರಾ? ಫ್ರೀ ಮಾಡಿಕೊಂಡು ಲೈವ್ ಚಾಟ್ಗೆ ಜಾಯ್ನ್ ಆಗಿದ್ದಕ್ಕೆ thank you, thank you so much. ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ನಾನು ಲೈವ್ಗೆ ಜಾಯ್ನ್ ಆಗಿದ್ದೀರಾ, ದಯವಿಟ್ಟು ಚಾನಲ್ಗೆ ಕನೆಕ್ಟ್ ಆಗಿ. ರವಿ ಬ್ರದರ್ ಕನ್ನಡ ಅಂತಿದ್ದಾರೆ. ರವಿ ಬ್ರದರ್ ಸಪೋರ್ಟಿಂಗ್ ಅಲ್ಲಿ ಇದ್ದೀರಾ, thank you. ನಿಮ್ಮ ಚಾನಲ್ ನೋಡಿ ಬರ್ತೀನಿ ರೀ ಅಂತ. ಓಕೆ ಓಕೆ, ವಿಸಿಟ್ ಮಾಡಿ ಬ್ರದರ್, ನೋಡಿ ಟೈಮ್ ತಗೊಂಡು ನೋಡಿ. Naveen brother, you are from ಅಕ್ಕ ಅಂತ. ನಾನು ತುಮಕೂರಿಂದ Naveen brother. How much distance from your native to Bangalore? Almost ಒಂದು ಸೆವೆಂಟಿ ಟು ಏಯ್ಟಿ ಕ್ಲಿ ಕಿಲೋಮೀಟರ್ ಆಗುತ್ತೆ ಅನ್ಸುತ್ತೆ ನವೀನ್ ಬ್ರದರ್. ಹೈಡಲ್ಲಿರುವಂಥವ್ರು ದಯವಿಟ್ಟು ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫೋರ್ ಮೆಂಬರ್ ಹೈಡಲ್ಲಿ ಇದ್ದೀರಾ, ಬೇಗ ಬೇಗ ಲೈವ್ ಚಾಟ್ಗೆ ಜಾಯ್ನ್ ಆಗಿ. ನವೀನ್ ಬ್ರದರ್, ಏನು ವರ್ಕ್ ಮಾಡೋದು ತಾವು? For me one seventy kilometres ಅಕ್ಕ, ಬ್ಯಾಂಗ್ಳೂರ್ ತ್ರೀ ಅವರ್ಸ್ ಜರ್ನಿ ಅಂತನಾ? ಫಾರ್ ಮೀ ನನಗೆ ಒನ್ ಸೆವೆಂಟಿ ಕಿಲೋಮೀಟರ್ ಅಕ್ಕ, ಬ್ಯಾಂಗ್ಳೂರಿಂದ ತ್ರೀ ಅವರ್ಸ್ ಜರ್ನಿ. ಹೌದಾ? ಎಲ್ಲಿ ಅಂದರೆ ಚಿತ್ತೂರಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೀರಾ ಬ್ಯಾಂಗ್ಳೂರ್ಗೆ? ಲಾಂಗ್ ಡಿಸ್ಟೆನ್ಸ್ ಆಗೋಯ್ತಲ್ವಾ brother? I am software in Bangalore ಅಕ್ಕ ಅಂತ. ಯಾವ ಏರಿಯಾ ಬ್ರದರ್ ಬ್ಯಾಂಗ್ಳೂರ್ನಲ್ಲಿ ತಾವು ವರ್ಕ್ ಮಾಡ್ತಿರೋದು? ಚಿತ್ತೂರು ಅಂದರೆ ಸರ್ಜಾಪುರ್ ಆ ಸೈಡ್ ವರ್ಕ್ ಮಾಡ್ತಿದ್ರೆ ಸ್ವಲ್ಪ ನಿಯರ್ ಬೈ ಇರುತ್ತೆ. ಇನ್ನು ಮಾನ್ಯತಾ ನಾಗವಾರ ಆ ಕಡೆ ಅಂದರೆ ತುಂಬ ಲಾಂಗ್ ಆಗ್ಬಿಡುತ್ತೆ ನಿಮಗೆ. ಯಾವ ಏರಿಯಾ ತಾವು ವರ್ಕ್ ಮಾಡ್ತಾ ಇರೋದು? ಟೂ ಮೆಂಬರ್ ಹೈಡಲ್ಲಿ ಇದ್ದೀರಾ, ಬೇಗ ಬೇಗ ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ ಒಂದು ಲೈಕ್ ಕೊಡಿ. ಇನ್ನು weekly two days office, three days work from home, ಹಾಗಿದ್ರೆ ಪರವಾಗಿಲ್ಲ. ಆದರೂ ಟೂ ಡೇಸ್ ಬರಬೇಕಲ್ವಾ? ಒನ್ ಸೆವೆಂಟಿ ಕಿಲೋಮೀಟರ್ ಡಿಸ್ಟೆನ್ಸ್ ಅಂದರೆ ಸುಮ್ಮನೆ ಆಗುತ್ತಾ ಬ್ರದರ್? ಬರೀ ಸೆವೆಂಟಿ ಕಿಲೋಮೀಟರ್ ಜರ್ನಿ ಮಾಡೋದಕ್ಕೆ ಒಂದೊಂದ್ಸರಿ ಯಾರಪ್ಪ ಟ್ರಾವೆಲ್ ಮಾಡ್ತಾರೆ ಅನ್ನೋಂಗಿರುತ್ತೆ ಮೈಂಡ್ ಸೆಟ್. ಅದು ಟೂ ಡೇಸ್ ಒಮ್ಮೆ ನೀವು ಒನ್ ಸೈಡ್ಗೆ ಒನ್ ಸೆವೆಂಟಿ ಕಿಲೋಮೀಟರ ಹೇಗೆ? ತ್ರೀ ಮೆಂಬರ್ ಹೈಡಲ್ಲಿ ಇದ್ದೀರಾ, ಜಾಯ್ನ್ ಆಗಿ ಲೈವ್ ಚಾಟ್ಗೆ. ಹಾಗೆ ನನ್ನ ಚಾನಲ್ ಕನೆಕ್ಟ್ ಆಗಿಲ್ಲ ಅಂದರೆ ಚಾನಲ್ಗೆ ಕನೆಕ್ಟ್ ಆಗಿ Naveen brother. My room location is Marathahalli, my office location is Electronic City ಅಕ್ಕ. ಅದು ಡಿಸ್ಟೆನ್ಸೇ ಇದೆ ಅಲ್ವಾ, ಸ್ವಲ್ಪ ದೂರನೇ ಇದೆ ಮಾರತಹಳ್ಳಿ ಮತ್ತು ಎಲೆಕ್ಟ್ರಾನಿಕ್ ಸಿಟಿ. ನೀವು ವರ್ಕಿಂಗ್ ಆಫೀಸ್ ಎಲೆಕ್ಟ್ರಾನಿಕ್ ಸಿಟಿ ಇದೆ ಅಂದರೆ ಅಲ್ಲೇ ನಿಯರ್ ಬೈ ನೋಡ್ಕೋಬೋದಿತ್ತಲ್ವಾ Naveen brother location. Five member ಹೈಡಲ್ಲಿ ಇದ್ದೀರಾ, ಜಾಯ್ನ್ ಆಗಿ ಲೈವ್ ಚಾಟ್ಗೆ.
ಹೈಡಲ್ಲಿರುವಂಥವ್ರು ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಬೇಗ ಬೇಗ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ತ್ರೀ ಮೆಂಬರ್ ಹೈಡಲ್ಲಿ ಇದ್ದೀರಾ, ದಯವಿಟ್ಟು ಜಾಯ್ನ್ ಆಗಿಪ್ಪ ಲೈವ್ ಚಾಟ್ಗೆ. ಹೆವಿ ಟ್ರಾಫಿಕ್ ಅಕ್ಕ from Marathahalli to Silk Board. ಹೌದು, ಆ ಟ್ರಾಫಿಕಲ್ಲೇ ಕೆಲಸ ಮಾಡಿ ಅರ್ಧ ಸಾಕಾಗಲ್ಲ. ಈ ಟ್ರಾ ಟೆನ್ಷನ್ ಬೇರೆ ಯಾವುದೂ ಇಲ್ಲ, ಅರ್ಧ ಸ್ಟ್ರೆಸ್ ಅದ್ರಲ್ಲೇ ಆಗ್ಬಿಟ್ಟಿರತ್ತೆ. ಅಯ್ಯೋ ಯಾವ ನನ್ನ ಮಗನ್ ಬೇಕಿದು ಅನ್ನಂಗೆ. ಇನ್ ಈವ್ನಿಂಗ್ಸ್ ಹೆವಿ ಟ್ರಾಫಿಕ್ ಅಕ್ಕ. ಹೌದು, ಟ್ರಾಫಿಕ್ ಸುಮ್ಮನೆ ಆಗುತ್ತಾ? ನಾನು ಬೆಂಗಳೂರಲ್ಲಿ ಟ್ರಾಫಿಕ್ ನೋಡಿದ್ದೀನಿ. ಅಬ್ಬಾ, ಹಳ್ಳಿಗಳ ಸೈಡ್ನಲ್ಲಿ ಬಂದು ಒಂದು ಎರಡು ಗ ಇನ್ನೂರು ಕಿಲೋಮೀಟರ್ ಟ್ರಾವೆಲ್ ಮಾಡಿದ್ರು ಅಷ್ಟು ಟಯರ್ಡ್ ಅನ್ಸುತ್ತೋ ಇಲ್ವೋ ಗೊತ್ತಿಲ್ಲ. ಒಂದು ಟೆನ್ ಮಿನಿಟ್ಸ್ ಟಯರ್ಡ್ ಟ್ರಾವೆಲ್ ಮಾಡಿದ್ರೆ ಬೆಂಗಳೂರು ಸಿಟಿ ಒಳಗೆ ಅದೇ ದೊಡ್ಡ ತಲೆನೋವು ಅನ್ಸ್ಬಿಡುತ್ತೆ. ಉಪ್ಪಿಟ್ಟು ವಿಡಿಯೋ ನೋಡಿದೆ ಸಿಸ್ಟರ್ ಅಂತ ರವಿ ಬ್ರದರ್. ಹೇಗಿದೆ ಬ್ರದರ್? ಏನಾದರೂ ಚೇಂಜಸ್ ಇದ್ರೆ ಹೇಳಿ ಬ್ರದರ್, ಚೇಂಜಸ್ ಮಾಡ್ಕೊಳ್ಳುವ. ಸೂಪರ್ ಇದೆ ನಿಮ್ಮ ಚಾನಲ್ ಅಂತ ರವಿ ಬ್ರದರು. ಏನೋ ತಕ್ಕ ಮಟ್ಟಿಗೆ ನಡೆಸ್ತಿದ್ದೀನಿ ಬ್ರದರ್, ನಿಮ್ಮೆಲ್ಲರ ಸಪೋರ್ಟು ಮತ್ತೆ ಸಹಕಾರ ಇರಲಿ. ಗುರು ಅವರು ಹಾಯ್ ಅಂತ ಬಂದ್ರು. Welcome to my live, thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಆಗಿದ್ದೀರಾ, ಫ್ರೀ ಮಾಡಿಕೊಂಡು ನಾನು ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you, thank you so much. First time ಯಾರೆಲ್ಲ ನಾನು ಲೈವ್ಗೆ ಜಾಯ್ನ್ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಕನೆಕ್ಟ್ ಆಗಿ. ನವೀನ್ ಬ್ರದರ್, ಯಾಕೆ ಬ್ರದರ್ ಡಿಲೀಟ್ ಮಾಡಿದ್ದೀರಾ? ಎಸ್ ಅಕ್ಕ ಅಂತ. ಹೌದು ಬ್ರದರ್, ನನಗೂ ಅರ್ಥ ಆಗುತ್ತೆ ಬೆಂಗಳೂರು ಟ್ರಾವೆಲ್ ಮಾಡೋದು ಎಷ್ಟು ಕಷ್ಟ ಅಂತ. ರವಿ ಬ್ರದರ್ ಸೂಪರ್ ಸಪೋರ್ಟರ್ ಇದ್ದಾರೆ, thank you. Arun Kumar Helavar ಅವರು ಲೈಕ್ ಡನ್ ಅಂತ ಬಂದ್ರು. ಅರುಣ್ ಕುಮಾರ್ ಅವರೇ hi, welcome to my live, thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ರವಿ ಬ್ರದರ್ ಸಪೋರ್ಟಿಂಗ್ ಅಲ್ಲಿ ಇದ್ದೀರಾ, thank you. Naveen brother, I am new to this channel ಅಕ್ಕ ಅಂತ. ಆ ನವೀನ್ ಬ್ರದರ್ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದಿರೋದು, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಆರ್ ಕೆ ರವಿ ಬ್ರದರು ಸ್ವಲ್ಪ ಕೆಲಸ ಇದೆ ಬಾಯ್ ಅಂತ. Thank you Ravi brother, thank you so much ಇಷ್ಟೊತ್ತು ಲೈವ್ನ ಸಪೋರ್ಟ್ ಮಾಡಿದ್ದಕ್ಕೆ. ಫ್ರೀ ಆದರೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ಮತ್ತೆ ಸಹಕಾರ ಹೀಗೆ ಇರಲಿ. Thank you brother, thank you so much, take care brother. Jagadish ಅವರು ಹಾಯ್ ಅಂತ ಬಂದರು. ಹಾಯ್ ಜಗದೀಶ್ ಅವರೇ, welcome to my live, thank you so much live ಚಾಟ್ಗೆ join ಆಗಿದ್ದಕ್ಕೆ. ದಯವಿಟ್ಟು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಲೈವ್ಗೆ ಜಾಯ್ನ್ ಆಗ್ತಿರುವಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹಾ ಗಿರೀಶ್ರೀ ಹದ್ವಿಕಾ ಅವರು ಸೂಪರ್ ನೈಸ್ ಅಂತ ಬಂದ್ರು. ಗಿರೀಶ್ರೀ ಅವರೇ, hi, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೇಗಿದ್ದೀರಾ? ಫ್ರೀ ಮಾಡಿಕೊಂಡು ನಾನು ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you. Bettaswamy ಅವರು ಸೂಪರ್ ಅಂತಿದ್ದಾರೆ. ಬೆಟ್ಟಸ್ವಾಮಿ ಅವರೇ, hi, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ದಯವಿಟ್ಟು ಲೈವ್ ಒಂದು ಲೈಕ್ ಕೊಡಿ. ಬೆಟ್ಟಸ್ವಾಮಿ ಅವರೇ, ಅವಾಗಲೇ ಸ್ವಲ್ಪ ನೆಟ್ವರ್ಕ್ ಇಶ್ಯೂಸ್ ಇತ್ತು, ಹಾಗಾಗಿ ಮತ್ತೆ ಲೈವ್ನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಲೈಕ್ ಕೊಟ್ಟಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Naveen brother subscribe done, like done ಅಕ್ಕ ಅಂತಿದ್ರೆ thank you brother, thank you so much. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ನನಗೆ. I can understand Kannada but cannot speak ಅಂತ. ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿ ನವೀನ್ ಬ್ರದರ್, ನಾನು ಅರ್ಥ ಮಾಡ್ಕೊತೀನಿ. ಬಟ್ ನನಗೆ ಇಂಗ್ಲೀಷು ಸ್ವಲ್ಪ ಸ್ವಲ್ಪ ಬರುತ್ತೆ, ಬಟ್ ಟ್ರಾನ್ಸ್ಲೇಟ್ ಮಾಡೋಕೆ ಬರಲ್ಲ, ಸ್ವಲ್ಪ ಲಿಟ್ಲ್ ಬಿಟ್ ಅಷ್ಟೇ. ನೀವು ಇಂಗ್ಲೀಷ್ನಲ್ಲೇ ಟೈಪ್ ಮಾಡಿ, ನಾನು ಅರ್ಥ ಮಾಡ್ಕೊತೀನಿ. ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಬರುತ್ತೆ. Naveen brother seven years to I am seven year ಇಂದ ವರ್ಕ್ ಮಾಡ್ತಿರೋದು. ಯಾವ ಕಂಪನಿ ಬ್ರದರ್ ತಮ್ಮದು? ಹಾಂ, ಓಕೆ, ಲೈಕ್ ಡನ್ ಅಂತ ಬೆಟ್ಟಸ್ವಾಮಿ ಅವರು. Thank you Bettaswamy ಅವರೇ, thank you. ಹೇಗಿದ್ದೀರಾ? ಕಾಫಿ ಆಯ್ತಾ? ಹಾಗೆ ನೀವು ಏನು ಅನ್ಕೋಬೇಡಿ. ನವೀನ್ ಬ್ರದರ್ ಅವರು from small kid to I am coming to Bangalore to my Pinni home ಅಂತ. ಹೌದಾ? ನೀವು ಚಿಕ್ಕೋರಿರುವಾಗನೇ ಬ್ಯಾಂಗ್ಳೂರ್ಗೆ ಬಂದಿದ್ದಾ? ಓಕೆ ಓಕೆ. ಮತ್ತೆ ನೇಟಿವನಲ್ಲಿ ಯಾರಿದ್ದಾರೆ ಬ್ರದರ್? ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಾನು ಲೈವ್ಗೆ ಜಾಯ್ನ್ ಆಗ್ತಿರುವಂಥವ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Pinni home near Kamakshi Palya. Pinni home ಅಂದ್ರೆ ಚಿಕ್ಕ ಹೋಮ್ ಅಂತನಾ ಅಥವಾ ಹೇಗೆ? ಅರ್ಥ ಆಗಿಲ್ಲ ನವೀನ್ ಬ್ರದರ್ ಅದು ಪಿನ್ನಿ ಹೋಮ್ ಅಂದ್ರೆ. ಹಾ, ಮುರುಗನ್ ನಿಶಾ ಅವರು ಹಾಯ್ ಅಂತ ಬಂದ್ರು. ಹಾಯ್ ಮುರುಗನ್ ಅವರೇ, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೇಗಿದ್ದೀರಾ? ಹಾಗೆ ನನ್ನ ಚಾನಲ್ಗೆ ಫಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುರುಗನ್ ಅವರು ನಮಸ್ಕಾರ ಅಂತಿದ್ದಾರೆ. ನಮ್ very good evening. Coffee tea ಆಯ್ತಾ? ಹೇಗಿದ್ದೀರಾ ತಾವು? ಮೈ ಮಾಮ್ಸ್ ಸಿಸ್ಟರ್ ಅಕ್ಕ. ಹೌದಾ? ಪಿನಿ ಅಂದ್ರೆ ಚಿಕ್ಕಿ ಅಂತನಾ? ಓಕೆ ಓಕೆ, ನಾವು ಚಿಕ್ಕಿ ಅಥವಾ ಆಂಟಿ ಅಂತೀವಿ. ಆದ್ರೆ ತುಂಬಾ ಚಿಕ್ಕವರಿರುವಾಗನೇ ನೀವು ಇಲ್ಲಿಗೆ ಬಂದು ಜಾಯ್ನ್ ಆಗಿದೆ. ಇವಾಗ್ಲೂ ಇದಾರ ಅವರು ಕಾಮಾಕ್ಷಿ ಪಾಳ್ಯನಲ್ಲಿ? ಹೈಡಲ್ಲಿರುವಂಥವ್ರು ದಯವಿಟ್ಟು ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಯಾರೇ ಲೈಕ್ ಕೊಟ್ಟಿಲ್ಲ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಒಂದು ಲೈಕ್ ಕೊಡಿ. ಯೋಗೀಶ್ ಅವರು ಹಾಯ್ ಅಂತ ಬಂದ್ರು. ಹಾಯ್ ಯೋಗೀಶ್ ಅವರೇ, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೇಗಿದ್ದೀರಾ? ಮುರುಗೇಶ್ ಅವರು ಸಿಂಗಾಪುರ್ ಅಂತ, ಸಿಂಗಾಪುರಿಂದ ಮಾತಾಡ್ತಿದ್ದೀರಾ ಮುರುಗೇನ್ ಅವರೇ? Thank you Murugan ಅವರೇ, thank you so much. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈವ್ ಒಂದು ಲೈಕ್ ಕೊಡಿ. ಯೋಗೇಶ್ ಅವರು ಕಾಫಿ ಆಯ್ತಾ? ಯೋಗೇಶ್ ಅವರೇ ಹೇಗಿದ್ದೀರಾ?
Naveen brother, they are staying in Bangalore since thirty years. ಹೌದಾ? Okay okay. Shambhavi sister hi sis ಅಂತ ಬಂದ್ರು. Hi Shambhavi sister, welcome live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಾನು ಲೈವ್ಗೆ ಜಾಯ್ನ್ ಆಗಿರುವಂಥವ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಯೋಗೇಶ್ ಅವರೇ ಹೇಳಿ, ಕಾಫಿ ಟೀ ಆಯ್ತಾ? ಹೇಗಿದ್ದೀರಾ ಹೇಳಿ, ಮಾತಾಡಿ. ಆ, ಶಾಂಭವಿ ಸಿಸ್ಟರ್ ಲೈಕ್ ಡನ್ ಅಂತಿದ್ದಾರೆ. Thank you Shambhavi sister. Good evening ಎಲ್ರಿಗೂ ಕೂಡ. ಕಾಫಿ ಟೀ ಆಯ್ತಾ? ಹೇಗಿದ್ದೀರಾ ತಾವು? ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾರೆ ಯೋಗೀಶ್ ಅವರು. Thank you Yogish ಅವರೇ. ಆಯ್ತು ನಿಮ್ದು ಅಂತ. ನಂದು ಕಾಫಿ ಇನ್ನೂ ಇಲ್ಲ ಯೋಗೀಶ್ ಅವರೇ, ಇವಾಗ ಮಾಡ್ಬೇಕು. ಆ, ಶಾಂಭವಿ ಅವರು ಕಾಫಿ ಆಯ್ತಾ ಅಂತ. ಕಾಫಿ ಇನ್ನೂ ಇಲ್ಲ ಸಿಸ್ಟರ್, ಇವಾಗ ಮಾಡ್ಬೇಕು. ನಿಮ್ದು ಆಯ್ತಾ? ಹೇಗಿದ್ದೀರಾ ತಾವು? ಸಿಕ್ಸ್ ಮೆಂಬರ್ ಹೈಡಲ್ಲಿ ಇದ್ದೀರಾ, ದಯವಿಟ್ಟು ಜಾಯ್ನ್ ಆಗಿ ಬೇಗ ಬೇಗ ಲೈವ್ ಚಾಟ್ಗೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಲೈವ್ಗೆ ಜಾಯ್ನ್ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನವೀನ್ ಬ್ರದರ್ ಇದ್ದೀರಾ? ಯಾವ ಕಂಪನಿಯಲ್ಲಿ ವರ್ಕ್ ಮಾಡ್ತಿರೋದು ಬ್ರದರ್ ನೀವು? ತ್ರೀ ಮೆಂಬರ್ ಹೈಡಲ್ಲಿ ಬೇಗ ಬೇಗ ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಒಂದು ಲೈಕ್ ಕೊಡಿ, ಲೈವ್ನ ಸಪೋರ್ಟ್ ಮಾಡಿ. ಗುರು ಅವರೇ, ಯಾಕೆ ಒಂದೇ ಕಮೆಂಟಲ್ಲಿ ಜಂಪ್ ಆಗಿರೋ? ದಯವಿಟ್ಟು ಯಾರು ಕೂಡ ಒಂದು ಕಮೆಂಟಲ್ಲಿ ಜಂಪ್ ಆಗಬೇಡಿ. ದಯವಿಟ್ಟು ಲೈವ್ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾ, ದೊಡ್ಡಪ್ಪ ಅವರು ಲೈಕ್ ಡನ್ ಅಂತ ಬಂದ್ರು. Welcome to my live. Thank you so much live ಚಾಟ್ಗೆ join ಆಗಿದ್ದೆ. ಹೇಗಿದ್ದೀರಾ ದೊಡ್ಡಪ್ಪ ಅವರೇ? ಕಾಫಿ ಆಯ್ತಾ? ಫ್ರೀ ಮಾಡ್ಕೊಂಡು ನಾನು ಲೈವ್ ಜಾಯ್ನ್ ಆಗಿದ್ದಕ್ಕೆ thank you, thank you so much. Two member idle ಇದ್ದೀರಾ, ಆಗಿ ಲೈವ್ ಚಾಟ್ಗೆ ಲೈವ್ನ ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈವ್ನ ಸಪೋರ್ಟ್ ಮಾಡಿ. ಹ್ಮ್ Hi, I'm fine, how are you ಅಂತ ದೊಡ್ಡಪ್ಪ ಅವರು. ನಾನು ಕೂಡ ಚೆನ್ನಾಗಿದ್ದೀನಿ ದೊಡ್ಡಪ್ಪ ಅವರೇ. ತ್ರೀ ಮೆಂಬರ್ ಐಡಲ್ ಇದ್ದೀರಾ, ದಯವಿಟ್ಟು ಜಾಯ್ನ್ ಆಗಿಪ್ಪ ಲೈವ್ ಚಾಟ್ಗೆ. ನಂದ ನಂದ ನಾನೇನು ಶ್ರೀಕೃಷ್ಣ, ನಮ್ಮ ಬಂಧುವೇ ನೀನು ಶ್ರೀಕೃಷ್ಣ, ಹನುಮನ ನೀನು ನೀನೇ ಕೃಷ್ಣ. ಹ್ಮ್ ಯೋಗೇಶ್ ಬ್ರೋ ಗಿಫ್ಟ್ ಡನ್ ಅಂತ ಶಾಂಭವಿ ಅವರು. ಶಾಂಭವಿ ಅವರೇ, ಯೋಗೇಶ್ ಅವ್ರಿಗೆ ಕಮೆಂಟ್ ಮಾಡಿ, ವಿಡಿಯೋ ನೋಡಿ ನಿಮಗೆ ಕನೆಕ್ಟ್ ಆಗಿದಾರಂತೆ ನೋಡಿ ಮಾಡಿ. ಇದು ಒಬ್ರಿಗೊಬ್ರು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೋರ್ ಮೆಂಬರ್ ಹೈಡಲ್ಲಿ ಇದ್ದೀರಾ, ಬೇಗ ಬೇಗ ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಹಾಗೆ ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ದೊಡ್ಡಪ್ಪ ಅವರು ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾರೆ. Thank you ದೊಡ್ಡಪ್ಪ ಅವರೇ, thank you so much for supporting.
ದೊಡ್ಡಪ್ಪ ಅವರೇ, ಗಂಡು ಹೆಣ್ಣು ಸಮಾನತೆ ಬಗ್ಗೆ ನಿಮ್ಮ ಎರಡು ಅನಿಸಿಕೆನ ಶೇರ್ ಮಾಡ್ಕೊಳ್ಳಿ. ಶಾಂಭವಿ ಸಿಸ್ಟರ್ ಸಪೋರ್ಟಿಂಗ್ ಅಲ್ಲಿ ಇದ್ದಾರೆ, thank you. ಯಾವುದೇ ಒಂದು ಕ್ಷೇತ್ರದಲ್ಲಾಗಿರ್ಬೋದು, ಲೈಕ್ ಗಂಡು ಮಕ್ಕಳಿಗೆ ಮತ್ತೆ ಹೆಣ್ಮಕ್ಳಿಗೆ ಒಂದೇ ರೀತಿ ಸಮಾನತೆನ ಕೊಡೋದು ಒಳ್ಳೇದಾ ಅಥವಾ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಶೇರ್ ಮಾಡಿ. ಫೈವ್ ಮೆಂಬರ್ ಹೈಡಲ್ಲಿ ಇದ್ದೀರಾ, ಬೇಗ ಬೇಗ ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಶಾಂಭವಿ ಸಿಸ್ಟರ್ ಸಪೋರ್ಟಿಂಗ್ ಅಲ್ಲಿ ಇದ್ದೀರಾ, thank you Shambhavi sister. ನನ್ನ ಲೈವ್ ಸಿಕ್ಸ್ ಪಿ ಎಮ್ಗೆ ಬನ್ನಿ, ಎಲ್ಲ ಎಲ್ಲ ಗಂಟೆಗೆ ಲೈವ್ ಇದೆಯಂತೆ, ಎಲ್ಲರೂ ಕೂಡ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಯಾರ್ದು ಒನ್ ಡೇನಾ? ಅರ್ಥ ಆಗಿಲ್ಲ ದೊಡ್ಡಪ್ಪ ಅವರೇ. ಸಿಕ್ಸ್ ಮೆಂಬರ್ ಹೈಡಲ್ಲಿ ಇದ್ದೀರಾ, ಬೇಗ ಬೇಗ ಲೈವ್ ಚಾಟ್ಗೆ ಜಾಯ್ನ್ ಆಗಿ. Shambhavi sister okay sis bye ಅಂತಿದ್ದಾರೆ, thank you Shambhavi sister. ಲೈವ್ಗೆ join ಆಗಿ ಸಪೋರ್ಟ್ ಮಾಡಿದ್ದಕ್ಕೆ thank you, thank you so much. Bye, take care. ಹೈಡಲ್ಲಿ ಇರುವಂಥವ್ರು ದಯವಿಟ್ಟು ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಒಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಲೈವ್ಗೆ ಜಾಯ್ನ್ ಆಗ್ತಿರುವಂಥವ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾ, ವಸಂತ್ ಅವರು ಹಾಯ್ ಅಂತ ಬಂದ್ರು. Hi Vasanth brother, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೇಗಿದ್ದೀರಾ ಬ್ರದರ್? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲಾಂಗ್ ವಿಡಿಯೋ ನೋಡಿ ನನಗೊಂದು ಕಮೆಂಟ್ ಹಾಕಿ. ಚಾನಲ್ ಇದ್ದವ್ರಿಗೆ ನಾನು ಕೂಡ ರಿಟರ್ನ್ ಕನೆಕ್ಟ್ ಆಗ್ತೇನೆ. ಹೇಗಿದ್ದೀರಾ ವಸಂತ್ ಬ್ರದರ್? ಕಾಫಿ ಆಯ್ತಾ? ಫಸ್ಟ್ ಟೈಮ್ ನನ್ನ ಲೈವ್ಗೆ ಜಾಯ್ನ್ ಆಗ್ತಿದ್ದೀರಾ, thank you, thank you so much. ನಿಮ್ಮೆಲ್ಲರ ಸಪೋರ್ಟು ಮತ್ತೆ ಸಹಕಾರ ಹೀಗೆ ಇರಲಿ. ಹೈಡಲ್ಲಿರುವಂಥವ್ರು ದಯವಿಟ್ಟು ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಸಾರಿ ಬ್ರದರ್, ಸಾರಿ, ವಾಸ್ತವನ. Okay, Rahul brother hi, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ರಾಹುಲ್ ಬ್ರದರ್ ಹೇಗಿದ್ದೀರಾ ಬ್ರದರ್? ತುಂಬಾ ದಿನ ಆಯ್ತು ಬ್ರದರ್ ನನ್ನ ಲೈವ್ ಕಡೆ ಬಂದು ನೀವು. Thank you brother, thank you so much ನನ್ನ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ರಾಹುಲ್ ಬ್ರೋ ಅಂತ ವಾಸ್ತವ ವಾಸ್ತವ ಅವರು. ಅಲ್ಲಿ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಒಂದು ಲೈಕ್ ಕೊಡಿ. ಆ, ರಾಹುಲ್ ಬ್ರದರ್ ಹೇಗಿದ್ದೀರಾ? ವಾಸ್ತವವಾಗಿ ಬ್ಲೂ ಕೊಡಿ ಅಂತ ಬ್ಲೂ ಕೊಟ್ಟಿದ್ದೀನಿ. ವಾಸ್ತವ ಅವರೇ ಕಮೆಂಟ್ ಹಾಕಿ. ನಾನು ನಿನ್ನೆ ಅವ್ರ ಲೈವ್ಗೆ ಜಾಯ್ನ್ ಆಗಿದೆ, ಸೊ ಹಾಗಾಗಿ ಅವ್ರಿಗೆ ಚಾನಲ್ ಇದೆ ಅಂತ ಗೊತ್ತು. ಹಾಗಾಗಿ ನಾನು ಅವ್ರು ಕೇಳಕ್ ಮುಂಚೆನೆ ನಾನೇ ಬ್ಲೂ ಕೊಟ್ಟಿದ್ದೀನಿ. ರಾಹುಲ್ ಬ್ರದರ್ ಹೇಗಿದ್ದೀರಾ ಬ್ರದರ್ ನೀವು? ವಾತ್ಸವ ಹಾಯ್ ಅಂತ ರಾಹುಲ್ ಬ್ರದರ್. ಎಲ್ಲರದು ಕಾಫಿ ಆಯ್ತಾ ಅಂತ ರಾಹುಲ್ ಬ್ರದರ್. ಫೋರ್ ಮೆಂಬರ್ ಐಡಲ್ ಇದ್ದೀರಾ, ದಯವಿಟ್ಟು ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಒಂದು ಲೈಕ್ ಕೊಡಿ. ನಾನು ಸೂಪರ್ ಅಕ್ಕ ಅಂತ. ಕಾಫಿ ಟೀ ಆಯ್ತಾ ರಾಹುಲ್ ಬ್ರದರ್? ವಾಸ್ತವ ಅವರೇ ಇದ್ದೀರಾ?
ಫೋರ್ ಮೆಂಬರ್ ಐಡಲ್ ಇದ್ದೀರಾ, ಬೇಗ ಬೇಗ ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಒಂದು ಲೈಕ್ ಕೊಡಿ. ರಾಹುಲ್ ಬ್ರದರ್, ಏನ್ ಸಮಾಚಾರ ಬ್ರದರ್? ಆರಾಮ ತಾವು? ಹೇಗ್ ನಡೀತಿದೆ ವೈಟಿ? ನಿಮ್ಮ ಸಹಕಾರ ಸಪೋರ್ಟ್ ಬೇಕು ಬ್ರದರ್. ಅಕ್ಕಂದಿರ ಆಶೀರ್ವಾದದಿಂದ ಚೆನ್ನಾಗಿದೆ, ಚೆನ್ನಾಗಿದ್ದೀನಿ ಅಕ್ಕ ಅಂತ. ನಮ್ಮಂತವ್ರ ಆಶೀರ್ವಾದ ಅಲ್ಲ ಬ್ರದರ್, ನಿಮ್ಮಂತವ್ರ ಬೆಂಬಲ ನಮ್ಮ ಲೈವ್ಗೆ ಬೇಕು ಬ್ರದರ್. ಹಾರ್ಡ್ ವರ್ಕರ್ ಅವರೇ, hi, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹೇಗಿದ್ದೀರಾ? ತ್ರೀ ಮೆಂಬರ್ ಹೈಡಲ್ ಇದ್ದೀರಾ, ದಯವಿಟ್ಟು ಲೈವ್ ಚಾಟ್ಗೆ ಜಾಯ್ನ್ ಆಗಿ. ರಾಹುಲ್ ಬ್ರದರ್, ಎಲ್ಲ ದೊಡ್ಡವ್ರು ಹೇಳ್ಬೇಕು. ಅಯ್ಯೋ, ನಾವು ಅಷ್ಟೊಂದು ದೊಡ್ಡವರಲ್ಲ ರಾಹುಲ್ ಬ್ರದರ್, ಏನ್ ಹಿಂಗಂದ್ಬಿಟ್ರಿ ನೀವು? ನಂಬಿಕೆ ಅತಿಯಾದರೆ ಮೂಢನಂಬಿಕೆ, ಭಕ್ತಿ ಅತಿಯಾದರೆ ಅಂಧ ಭಕ್ತಿ ಆಗುತ್ತೆ. ಅದಕ್ಕೆ ಎರಡರಲ್ಲಿ ಲಿಮಿಟ್ ಇದ್ರೆ ಎರ ಎಲ್ಲದಕ್ಕೂ ಬೆಲೆ. ಸಾರಿ, ಒನ್ಸ್ ಅಗೇನ್, ನಂಬಿಕೆ ಅತಿಯಾದರೆ ಮೂಢನಂಬಿಕೆ, ಭಕ್ತಿ ಅತಿಯಾದರೆ ಅಂಧ ಭಕ್ತಿ ಆಗುತ್ತೆ. ಅದಕ್ಕೆ ಎರಡು ಲಿಮಿಟ್ ಇದ್ರೆ ಎಲ್ಲದಕ್ಕೂ ಬೆಲೆ. ಅದು ಕರೆಕ್ಟು. Thank you. ಹಾಗೆ ಐಡಲ್ ಇರುವಂಥವ್ರು ಲೈವ್ ಚಾಟ್ಗೆ ಜಾಯ್ನ್ ಆಗಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಒಂದು ಲೈಕ್ ಕೊಡಿ. ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಜಾಯ್ನ್ ಆಗಿರುವಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾರ್ಡ್ ವರ್ಕರ್ ಅವರೇ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. Brother, thank you, thank you so much for supporting brother. ಹೈಡಲ್ ಇರುವಂಥವ್ರು ದಯವಿಟ್ಟು ಲೈವ್ ಚಾಟ್ಗೆ ಜಾಯ್ನ್ ಆಗಿಪ್ಪ. ಹಾಗೆ ಫಸ್ಟ್ ಟೈಮ್ ನಾನು ಲೈವ್ಗೆ ಜಾಯ್ನ್ ಆಗಿರುವಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Rahul brother, thank you. Coffee ಆಯ್ತಾ? ಹೈಡಲ್ ಇರುವಂಥವ್ರು ಬೇಗ ಬೇಗ ಲೈವ್ ಚಾಟ್ಗೆ ಜಾಯ್ನ್ ಆಗಿಪ್ಪ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ ಅಂತೂ ಲೈಕ್ ಕೊಡಿ. ಯಾಕೆ ನಿಮಗೆ ಬರುತ್ತೆ ಅಂತ ಆ? ವಾಸ್ತವ ಅವರೇ, ಅರ್ಥ ಆಗಿಲ್ಲ ನನ್ಗದು, ಇನ್ನೊಂದ್ಸರಿ ರಿಪೀಟ್ ಮಾಡಿ. ಹಾ, ಕೊಡೆಕಾಲ್ ಅವರು ಹಾಯ್ ಅಂತ ಬಂದ್ರು. ಹಾಯ್ ಕೊಡೆಕಾಲ್ ಬಸವೇಶ್ವರ ಅವರೇ, welcome to my live. Thank you so much live ಚಾಟ್ಗೆ join ಆಗಿದ್ದಕ್ಕೆ. ಹಾಗೆ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕಾಫಿ ಆಯ್ತು ಅಂತ ವಾಸ್ತವ ಅವರು. Thank you ವಾಸ್ತವ ಅವರೇ, thank you so much for supporting. ಎಲ್ರಿಗೂ.